ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸ್ತಿರೋ ರೆಸಿಪಿ ರುಚಿಯಾದ ಗರಿಗರಿಯಾದ ಒಂದು ವಿಶೇಷವಾದ ಈವ್ನಿಂಗ್ ಸ್ನ್ಯಾಕ್ಸ್ ಅಲಸಂದಿ ಕಾಳಿನ ವಡೆ. ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅಲಸಂದಿ ಕಾಳಿನ ವಡೆ ಮಾಡಿ ತೋರಿಸ್ತಿದ್ದೀನಿ. ಇದು ಸಾಯಂಕಾಲ ಟೀ ಕಾಫಿ ಜೊತೆಗೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಇವಾಗ ನಾನು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಇವಾಗ ನೋಡಿ, ಅಲಸಂದೆ ಕಾಳು ತೊಗೊಂಡಿದ್ದೀನಿ. ನಾನು ರಾತ್ರಿಯೇ ನೆನೆಸಿಟ್ಟಿದ್ದೀನಿ. ಓವರ್ ನೈಟ್ ನೆನೆಸಿಬಿಟ್ಟು ಇವಾಗ ಚೆನ್ನಾಗಿ ನೆಂದಿದೆ. ಇವಾಗ ಅದನ್ನು ಬಸಿತೀನಿ. ನೋಡಿ, ಈ ಥರ ನೀರನ್ನೆಲ್ಲ ತೆಗಿಬೇಕು. ಇವಾಗ ನೀರನ್ನೆಲ್ಲ ತೆಗೆದ್ಮೇಲೆ ಫುಲ್ಲು ಡ್ರೈ ಆಗಬೇಕು, ನೀರಿನ ಅಂಶ ಇರಬಾರ್ದು, ಫುಲ್ಲು ಡ್ರೈ ಮಾಡಬೇಕು. ಇವಾಗ ನೋಡಿರಿ, ಫುಲ್ ಡ್ರೈ ಮಾಡಿದ್ದೀನಿ ನಾನು. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತರ್ತರಿಯಾಗಿ ಗ್ರೈಂಡ್ ಮಾಡಬೇಕು. ಇವಾಗ ನೋಡಿ, ಇಷ್ಟು ತರ್ತರಿಯಾಗಿ ಗ್ರೈಂಡ್ ಮಾಡಬೇಕು, ತುಂಬ ನುಣ್ಣಗೆ ರುಬ್ಬೇಡ್ರಿ. ಇವಾಗ ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ತೆಗೆದು ಹಾಕ್ಕೊತಾ ಇದ್ದೀನಿ. ಈಗ ಅದಕ್ಕೆ ಎರಡು ಗೆಡ್ಡೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿನ ಹಾಕ್ತೀನಿ. ಹಸಿರು ಮೆಣಸಿನ್ಕಾಯಿ ಒಂದು 7-8 ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ನಾವು ಮಸಾಲೆ ವಡೆ, ಕಡಲೆಬೇಳೆ ಮಸಾಲೆ ವಡೆ ಹೇಗೆ ಮಾಡ್ತೀವಿ ಹಾಗೆ ಗಟ್ಟಿಯಾಗಿ ಕಲಿಸ್ಬೇಕು. ನೀರು ಹಾಕದೆ ರುಬ್ಬಬೇಕು, ಗಟ್ಟಿಯಾಗಿರಬೇಕು. ಮತ್ತು ತರ್ತರಿಯಾಗಿ ರುಬ್ಬಿಟ್ಟು ನೀರು ಹಾಕ್ದೇ ರುಬ್ಬಿಟ್ಟು ಗಟ್ಟಿಯಾಗಿ ಕಲಿಸ್ಬೇಕು. ಇವಾಗ ನಾವು ಆ ಮಸಾಲೆ ಎಲ್ಲ ಹಾಕಿದ ಮೇಲೆ ನಮಗೆ ಯಾವ ಸೈಜ್ ಬೇಕು ಉಂಡೆನ ವಡೆ ಮಾಡೋದಕ್ಕೆ ಆ ಸೈಜ್ ಉಂಡೆ ಮಾಡಿಕೊಂಡು ಮಧ್ಯೆ ತೂತ ಮಾಡಬೇಕು. ಇದಕ್ಕೆ ತೂತ ವಡೆ ಅಂತ ಹೇಳ್ತಾರೆ. ಈ ಥರ ಮಧ್ಯೆ ತೂತ ಮಾಡಬೇಕು. ಇದೇ ಥರ ಎಲ್ಲದನ್ನು ಕೂಡ ನಾನು ಮಾಡಿ ಇಡ್ತೀನಿ. ನೋಡಿರಿ, ನಾವು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀವಿ. ನಿಮಗೆ ಬೇಕಾದರೆ ಸ್ವಲ್ಪ ದಪ್ಪ ಮಾಡಿಕೊಳ್ರಿ. ತೆಳ್ಳಗಿದ್ದರೆ ಗರಿಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕಾದಿರೋ ಎಣ್ಣೆಗೆ ನೋಡಿ, ಇವಾಗ ಒಂದೊಂದನ್ನೇ ತೆಗೆದಾಕಬೇಕು. ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಈ ಥರ ತೆಳ್ಳಗೆ ನಾನು ಲಟ್ಟಿಸಿದ್ದೀನಿ. ನೀವು ಬೇಕಾದ್ರೆ ಸ್ವಲ್ಪ ದಪ್ಪ ಲಟ್ಟಿಸ್ಕೊಳ್ರಿ. ದಪ್ಪ ಲಟ್ಟಿಸ್ಕೊಂಡ್ರೂ ಕೂಡ ಚೆನ್ನಾಗೇ ಇರುತ್ತೆ. ತುಂಬಾ ಗರಿಗರಿಯಾಗಿರುತ್ತೆ. ಈ ಥರ ಎರಡೂ ಕಡೆ ಚೆನ್ನಾಗಿ ಕೆಂಪಾಗೋವರೆಗೂ, ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಎರಡೂ ಕಡೆ ತಿರುಗಿಸಿ ಬೇಯಿಸ್ರಿ.
ನೋಡಿರಿ, ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವ, ಎಷ್ಟು ಬೇಗ ರೆಡಿ ಮಾಡಿಬಿಡ್ಬೋದು. ಅಲಸಂದೆ ಏನಾದರೂ ನಾವು ತಿನ್ನಬೇಕು, ವಡೆಗಳು ತಿನ್ನಬೇಕು ಏನಾದರೂ ಅಂತಂದರೆ ಸಾಯಂಕಾಲ ಈ ಟೀ ಕಾಫಿ ಜೊತೆಗೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದು ಬಿಸಿ ಬಿಸಿಯಾಗಿ ಟೀ ಕಾಫಿ ಜೊತೆ ಮಾಡ್ಕೊಂಡು ತಿಂದರೆ ತುಂಬಾ ರುಚಿ ಅಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿರಿ, ರೆಡಿ ಆಯಿತು. ನೋಡ್ತಾ ಇದ್ರಲ್ಲಿ ಬೇಗ ಕೂಡ ಮಾಡಿಬಿಡ್ಬೋದು. ಅಲಸಂದೆ ಕಾಳು ರಾತ್ರಿ ನೆನೆ ಹಾಕಿದರೆ ಬೆಳಗ್ಗೆ ಬೇಗ ಮಾಡ್ಬೋದು. ಇವಾಗ ನೋಡಿರಿ, ಒಂದು ಕಟ್ ಮಾಡಿ ನಾನು ತೋರಿಸ್ತೀನಿ. ಒಳಗಡೆ ಸಾಫ್ಟಾಗಿರುತ್ತೆ, ಮೇಲ್ಗಡೆ ಅಂತೂ ತುಂಬಾ ಗರಿಗರಿಯಾಗುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.